ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 38ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 39ನೇ ಅಧ್ಯಾಯವನ್ನು ಶುರು ಮಾಡೋಣ. ಅಂಶಿಕಾ ಭವಿಷ್ಗೆ ತಾನು ಅಂದ್ಕೊಂಡಿದ್ದ ಐಡಿಯಾವನ್ನು ಹೇಳಿದ್ಲು. ಅದನ್ನು ಕೇಳಿದ ಭವಿಷ್, ವಾವ್, ತುಂಬ ಒಳ್ಳೆಯ ಐಡಿಯಾ ಅಂಶಿಕಾ ಅವರೇ, ನಿಮ್ಮ ಸಲಹೆ ತುಂಬ ಚೆನ್ನಾಗಿದೆ, ಈ ರೀತಿಯೇ ಮಾಡೋಣ ನಾವು. ಕೆಲಸ ಇಲ್ಲದೆ ಪರದಾಡ್ತಾ ಇರೋ ಒಂದಷ್ಟು ನಿರುದ್ಯೋಗಿಗಳಿಗೆ ನಮ್ಮ ಕಡೆಯಿಂದ ಹೆಲ್ಪ್ ಮಾಡಿದ ಹಾಗೂ ಆಗುತ್ತೆ. ಆ್ಯಂಡ್ ಶಿಫ್ಟ್ ವೈಸ್ ಕೆಲಸ ಮಾಡಿದ್ರೆ ಕೆಲಸನೂ ಬೇಗ ಆಗುತ್ತೆ. Thank you so much, ನನ್ನ ಟೆನ್ಷನ್ಗೆ ಒಂದೊಳ್ಳೆ ಮೆಡಿಸಿನ್ ಕೊಟ್ರಿ ನೀವು. ಇದ್ರ ಬಗ್ಗೆ ನಾನು ಮ್ಯಾನೇಜರ್ ಬಳಿ ಮಾತಾಡ್ತೀನಿ ಆ್ಯಂಡ್ ನಾಳೆನೇ ಕೆಲವೊಂದು ಏಜೆನ್ಸಿಗಳನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೇಳ್ತೀನಿ. ಮತ್ತು ಇದರ ಪೂರ್ತಿ ಜವಾಬ್ದಾರಿ ನೀವೇ ತಗೋಬೇಕು. ಇನ್ಮೇಲೆ ನೀವೇ ಈ ಪ್ರಾಜೆಕ್ಟ್ ವಿಚಾರವಾಗಿ ಜವಾಬ್ದಾರಿ ತಗೊಂಡು ಕೆಲಸ ಮಾಡಬೇಕು ಎಂದು ಹೇಳ್ದ ಭವಿಷ್. Thank you sir, ನನ್ನ ಸಲಹೆನ ಒಪ್ಕೊಂಡಿದ್ದಕ್ಕೆ ಎಂದು ಹೇಳಿ ಕ್ಯಾಬಿನ್ನಿಂದ ಹೊರಬಂದಳು ಅಂಶಿಕಾ. ಭವಿಷ್ ಯೋಚನೆ ಮಾಡ್ತಾ, ತುಂಬ ಇಂಟೆಲಿಜೆಂಟ್ ಇದ್ದಾರೆ ಈ ಅಂಶಿಕಾ, ಸೌಂದರ್ಯ ಮತ್ತು ಬುದ್ಧಿ ಎರಡೂ ಇದೆ ನಿಮಗೆ. ಒಬ್ಬರಿಗೆ ಕಷ್ಟ ಅಂದರೆ ಎಷ್ಟು ಬೇಗ ಮಿಡಿತೀರಾ. ನಿಮ್ಮನ್ನು ಅವತ್ತು ಬಸ್ ಸ್ಟಾಪ್ನಲ್ಲಿ ನೋಡಿದ ದಿನಾನೇ ನಿಮ್ಮ ಒಳ್ಳೆತನಕ್ಕೆ ಫಿದಾ ಆಗಿಬಿಟ್ಟೆ ನಾನು. ನೀವು ಒಳ್ಳೆಯವರು, ನಿಮ್ಮ ಮನಸ್ಸೆಂಥದ್ದು ಅನ್ನೋದು ಪ್ರತಿ ಹೆಜ್ಜೆಲ್ಲೂ ಗೊತ್ತಾಗ್ತಾ ಇದೆ. ಇವತ್ತು ಆಫೀಸ್ ಬಾಯ್ ಇಲ್ಲ ಅಂದ ತಕ್ಷಣ ಹಿಂದೆ ಮುಂದೆ ನೋಡದೆ ನನಗೆ ಕಾಫಿ ಮಾಡಿಕೊಟ್ರಿ. ಈ ಗುಣನೇ ನಾನು ನಿಮ್ಮಿಂದ ದೂರ ಇರಬೇಕು ಅಂತ ಪ್ರಯತ್ನ ಪಟ್ಟಾಗಲೆಲ್ಲ ಸೋಲ್ತಾ ಇದ್ದೀನಿ. ಇನ್ನೂ ನಿಮ್ಮಿಂದ ದೂರ ಇರೋಕ್ಕಾಗ್ತಾ ಇಲ್ಲ. Truly I love you Anshika ಎಂದು ಮನಸ್ಸಿನಲ್ಲಿ ಹೇಳ್ಕೊಂಡು ಕ್ಯಾಬಿನಿಂದ ಕಾಣುವ ಅಂಶಿಕಾಳನ್ನೇ ನೋಡ್ತಾ ಹೇಳ್ದ. ಇದರ ಪರಿವೇ ಇಲ್ಲದ ಅಂಶಿಕಾ ತನ್ನ ಕೆಲಸದಲ್ಲಿ ಮುಳುಗಿದ್ಲು. ಆಫೀಸ್ ಕೆಲಸ ಮುಗಿಸ್ಕೊಂಡು ಅನು ಮನೆಗೆ ಬಂದಿದ್ಲು. ಅದೇ ಸಮಯಕ್ಕೆ ಅಂಶಿಕಾ ಕೂಡ ಬಂದಿದ್ಲು. ಒಳಗೆ ಬರುತ್ತಲೇ, ಯಪ್ಪ ಫುಲ್ ಟಯರ್ಡ್ ಅನು, ಸಿಕ್ಕಾಪಟ್ಟೆ ಕೆಲಸ ಆಫೀಸ್ನಲ್ಲಿ ಎಂದು ಬೆಡ್ ಮೇಲೆ ದೊಪ್ ಎಂದು ಉರುಳಿದಳು ಅಂಶಿಕಾ. ಯಾವುದೋ ಗಾಢ ಯೋಚನೆಯಲ್ಲಿ ಇದ್ದವಳಿಗೆ ಅಂಶಿಕಾ ಬಂದದ್ದು ಗಮನಕ್ಕೆ ಬಂದಿರಲಿಲ್ಲ. ಇವತ್ತೇನಾಯಿತು ಗೊತ್ತಾ ಅನು ಆಫೀಸ್ನಲ್ಲಿ ಎನ್ನುತ್ತಿದ್ದವಳು, ಇದೇನಿದು ನಾನಿಷ್ಟು ಮಾತಾಡಿದ್ರೂ ಅನು ರೆಸ್ಪಾನ್ಸ್ ಮಾಡ್ತಿಲ್ವಲ್ಲ ಎಂದು ಬೆಡ್ ಮೇಲಿಂದ ಎದ್ದು ಅಲ್ಲೇ ಸೋಫಾ ಮೇಲೆ ಕೂತು ಯೋಚಿಸುತ್ತಿದ್ದ ಅನು ಬಳಿಗೆ ಬಂದು ಅವಳ ಭುಜ ಮುಟ್ತಾ ಅನು ಎಂದಳು. ಅಂಶಿಕಾ ಸ್ಪರ್ಶಕ್ಕೆ ವಾಸ್ತವಕ್ಕೆ ಬಂದ ಅನು ಕತ್ತೆತ್ತು ನೋಡ್ತಾ, ಅಂಶು ಯಾವಾಗ ಬಂದೆ ಎಂದಳು. ಹಲೋ ಮೇಡಮ್, ಏನು ಅಷ್ಟು ಗಾಢವಾಗಿ ಯೋಚನೆ ಮಾಡ್ತಾ ಕೂತಿದ್ದೀರಾ? ನಾನು ಬಂದು 15 ಮಿನಿಟ್ಸ್ ಆಯಿತು. ಆವಾಗಿಂದ ಅನು ಅನು ಅಂತ ಮಾತಾಡ್ತಾನೇ ಇದ್ದೀನಿ. ನಾನು ಬಂದಿದ್ದು ಸಹ ಗೊತ್ತಾಗದೇ ಇರೋವಷ್ಟು ಯೋಚನೆನಾ, ಏನದು ಅಂತ ಅಂಶಿಕಾ ಕೇಳಿದ್ಲು.
ಏನಿಲ್ಲ ಅನು, ಹೀಗೆ ಸುಮ್ಮನೆ ದೀಪು ಅವ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ ಎಂದಳು ಅನುಪಮ. ದೀಪು ಅವ್ರ ಬಗ್ಗೆನಾ? ಯಾಕೆ, ಏನಾಯಿತು? ಅವ್ರ ಹುಡುಗಿ ಸಿಕ್ಕಿದ್ಲಾ ಅಂತ ಕುತೂಹಲದಿಂದ ಕೇಳಿದ್ಲು. ಇಲ್ಲ ಅಂಶು, ಸಿಕ್ಕಿಲ್ಲ ಎಂದು ಆ ದಿನ ಬಸ್ ಸ್ಟ್ಯಾಂಡಲ್ಲಿ ನಡೆದ ಎಲ್ಲ ಘಟನೆಗಳನ್ನು ಅಂಶು ಬಳಿ ಹೇಳಿದಳು ಅನುಪಮ. ಈ ಪ್ರೀತಿ ಅನ್ನೋದು ಮನುಷ್ಯನ್ನ ಇಷ್ಟು ಮೆತ್ತಗೆ ಮಾಡುತ್ತಾ ಅಂಶು? ಪಾಪ ದೀಪು, ಅವರನ್ನು ನೋಡ್ತಾ ಇದ್ರೆ ನನಗೆ ಬೇಜಾರಾಗ್ತಾ ಇತ್ತು ಗೊತ್ತಾ? ಅವರು ಆ ಹುಡುಗಿನ ಅಷ್ಟು ಹಚ್ಕೊಂಡಿದ್ದಾರೆ, ಹಂಗಂದ್ರೆ ನಂಬೋಕೆ ಆಗ್ತಾ ಇಲ್ಲ. ಆಫ್ಟರ್ ಒಂದೆರಡು ನಿಮಿಷ ಅವಳನ್ನು ನೋಡಿದ ಮಾತ್ರಕ್ಕೆ ಮನಸ್ಸಲ್ಲಿ ಈ ಮಟ್ಟಿಗಿನ ಪ್ರೀತಿ ಹುಟ್ಟುತ್ತೆ ಅಂದರೆ ಪ್ರೀತಿ ಅನ್ನೋದು ಎಷ್ಟು ನಿಗೂಢ ಅಲ್ವಾ? ಎಷ್ಟೋ ಜನ ದಿನ ಮೀಟ್ ಮಾಡ್ತಾರೆ, ತಮ್ಮ ಅಭಿಪ್ರಾಯ ಇಷ್ಟ ಕಷ್ಟಗಳನ್ನು ಹಂಚ್ಕೊಂಡು, ಆದರೂ ಕೂಡ ಅವರ ಪ್ರೀತಿಗಳು ಬ್ರೇಕಪ್ ಆಗ್ತವೆ. ಆದರೆ ದೀಪು ಅವರ ಪ್ರೀತಿ ನಿಜವಾಗ್ಲೂ ಗ್ರೇಟ್. ನಿನ್ನ ಪ್ರೀತಿನೂ ಅಷ್ಟೇ. ಇಬ್ಬರಿಗೂ ವ್ಯತ್ಯಾಸ ಏನಂದರೆ ನಿನಗೆ ನಿನ್ನ ಪ್ರೀತಿ ಬಗ್ಗೆ ಸುಳಿವು ಸಿಕ್ಕಿದೆ, ಆದರೆ ಅವರಿಗೆ ಅವಳು ಎಲ್ಲಿದ್ದಾಳೆ ಅನ್ನೋದು ಗೊತ್ತಿಲ್ಲ ಎಂದು ಅವಳ ಕೈ ಹಿಡ್ಕೊಂಡು ಹೇಳಿದ್ಲು ಅನುಪಮ. ಸಿಕ್ಕಿರೋ ಪ್ರೀತಿನ ಕಳ್ಕೋಬೇಡ, ಆದಷ್ಟು ಬೇಗ ನಿನ್ನ ಪ್ರೀತಿ ಬಗ್ಗೆ ಅವ್ರ ಹತ್ರ ಹೇಳಿಬಿಡು, ಇಲ್ಲ ಅಂದರೆ ಸುಮ್ಮನೆ ಸಮಸ್ಯೆಗಳು ಶುರುವಾಗ್ತವೆ ಅಂತ ಅನುಪಮ ಹೇಳಿದ್ಲು. ಅನು, ನೀನು ಹೇಳೋದು ಸರಿ, ಪಾಪ ಅವರು ಪ್ರೀತಿಗಾಗಿ ಅಥವಾ ಪ್ರೀತಿಸಿದವ್ರನ್ನ ಹುಡ್ಕೋದು ಎಂಥ ಯಾತನೆ ಗೊತ್ತು. ನಾನು ಕೂಡ ಇದನ್ನು ಅನುಭವಿಸಿದ್ದೀನಿ. ಅವ್ರು ಸಿಗ್ತಾರೋ ಇಲ್ವೋ, ಎಲ್ಲಿ ನನ್ನ ಪ್ರೀತಿ ಹೀಗೆ ಕಳೆದು ಹೋಗ್ಬಿಡುತ್ತೋ ಅಂತ ಪ್ರತಿದಿನ ಆತಂಕ ಪಡ್ತಾನೆ ಇರ್ತೀವಿ. ನಾನು ಆದಷ್ಟು ಬೇಗ ಆದಿ ಬಾವನ್ ತಮ್ಮನ ಹತ್ರ ನನ್ನ ಪ್ರೀತಿ ಬಗ್ಗೆ ಹೇಳ್ಕೊತೀನಿ. ಕೈಗೆ ಸಿಕ್ಕ ತುತ್ತು ಕೆಳಗೆ ಬೀಳೋಕೆ ಬಿಡಲ್ಲ. ಆ್ಯಂಡ್ ದೀಪು ಅವರಿಗೂ ಅವ್ರ ಹುಡುಗಿ ಬೇಗ ಸಿಗಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. Don't worry, ನಿಜವಾದ ಪ್ರೀತಿಗೆ ಯಾವತ್ತೂ ಮೋಸ ಆಗಲ್ಲ ಎಂದು ಅಂಶಿಕಾ ಹೇಳಿದ್ಲು. ನೀನು ಕೂತ್ಕೋ, ತುಂಬ ಬೇಜಾರಲ್ಲಿದ್ದೀಯಾ, ನಾನೇ ಇಬ್ಬರಿಗೂ ಸ್ಟ್ರಾಂಗ್ ಆಗಿ ಕಾಫಿ ಮಾಡ್ಕೊಂಡು ಬರ್ತೀನಿ ಎಂದು ಕಿಚನ್ ಕಡೆ ಹೋದಳು ಅಂಶಿಕಾ. ಇರು, ನಾನು ಬರ್ತೀನಿ, ಇಲ್ಲಿ ಕೂತ್ಕೊಂಡ್ರೆ ಬರೀ ಯೋಚನೆಗಳೇ ಎಂದು ಅನು ಕೂಡ ಎದ್ದು ಅಂಶಿಕಾ ಜೊತೆ ಕಿಚನ್ ಸೇರಿದ್ಲು. ಅಂಶು ಪೃಥ್ವಿ ಕಾಲ್ ಮಾಡಿದ್ರು. ನೀನು ಕೇಳಿದ್ರು, ನೀನು ಆವಾಗಲೇ ಆಫೀಸ್ ಬಸ್ಸಲ್ಲಿ ಹೋಗಿದ್ಯಲ್ಲ ಅದನ್ನು ಹೇಳಿದೆ. ಸದ್ಯ ಅವಳಿಗೆ ಈ ಬಸ್ಗೆ ವೆಯ್ಟ್ ಮಾಡಿ ಹೋಗೋದು ಬರೋದು ಅಭ್ಯಾಸ ಇರಲಿಲ್ಲ, ಆಫೀಸಿಂದ ಬಸ್ ವ್ಯವಸ್ಥೆ ಆಗಿದ್ದು ಒಳ್ಳೇದಾಯಿತು ಅಂತ ಅಂದರು. ಸಂಡೇ ಬರ್ತಾರಂತೆ, ನಿನ್ನ ನೋಡಬೇಕು ಅನ್ನಿಸ್ತಿದೆ ಅಂತೆ ಅಂದಳು ಅನುಪಮ. ನನಗೆ ಒಂದಿನಕ್ಕೂ ಕಾಲ್ ಮಾಡಲ್ಲ, ನಾನೇ ಮಾಡಿ ಅಪ್ಪ ಅಮ್ಮ ಅಣ್ಣ ಅಂತ ಮಾತಾಡಿಸ್ಬೇಕು, ಈಗ ನೋಡಬೇಕು ಅನ್ನಿಸ್ತಿದೆ ಅಂತ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗುತ್ತಲ್ಲ ಅಂತ ಕಳ್ಳ ಎಂದು ನಕ್ಕಳು ಅಂಶಿಕಾ. ಆಗ ಅನು ನಾಚ್ಕೊಂಡು, ಆಗಲೇ ಮೇಡಮ್ ಅವ್ರ ಮುಖ ಕೆಂಪಾಗಿದೆ ಎಂದು ಅನುಳ ಕೆನ್ನೆ ಹಿಂಡ್ತಾ, ಇಬ್ಬರು ಹೀಗೆ ಯಾವಾಗಲೂ ಖುಷಿಯಾಗಿ ಇರಿ, ನಾನೇ ಹೇಳೋಣ ಅಂದ್ಕೊಂಡೆ, ಸಂಡೇ ಪೃಥ್ವಿ ಬಂದಮೇಲೆ ಇಬ್ಬರು ಎಲ್ಲಾದರೂ ಆಚೆ ಹೋಗಿ ಸುತ್ತಾಡ್ಕೊಂಡು ಬನ್ನಿ ಎಂದಳು ಅಂಶಿಕಾ. ಮತ್ತೆ ನೀನೊಬ್ಳೇ, ನಿನ್ನನ್ನು ಬಿಟ್ಟು ನಾವಿಬ್ಬರೇ ಹೋಗಲ್ಲ ಎಂದಳು ಅನುಪಮ. ಏ, ನಾನೊಬ್ಳೇ ಎಲ್ಲಿರ್ತೀನಿ, ನಾನು ನಮ್ಮ ಹುಡುಗನ ಮನೆಗೆ ಹೋಗ್ತೀನಿ ಎಂದು ಕಣ್ಣು ಹೊಡೆದಳು ಅಂಶಿಕಾ. ಮೇಡಮ್ ಅವರು ಆ ಪ್ಲ್ಯಾನ್ ಮಾಡಿದಾರೋ ಎಂದು ಹೇಳಿ ನಕ್ಕಳು ಅನುಪಮ.
ಅನು, ಇವತ್ತು ಮನೇಲಿ ಏನು ಮಾಡಬೇಡ, ಆಚೆನೇ ಹೋಗಿ ಏನಾದರೂ ತಿನ್ಕೊಂಡು ಬರೋಣ, ನಾವಿಬ್ಬರು ಆಚೆ ಹೋಗಿ ಎಷ್ಟು ದಿನ ಆಯಿತು ಎಂದಳು ಅಂಶಿಕಾ. ಸರಿ ಆಯಿತು ಹೋಗೋಣ, ಫ್ರೆಶ್ ಅಪ್ ಆಗು ಮೊದಲು, ನಾನು ರೆಡಿ ಆಗ್ತೀನಿ ಹೋಗೋಣ. ಹಾಗೆ ಪೃಥ್ವಿ ಅನಿಕೇತ್ ಅವ್ರಿಗೆ ಸ್ಕೂಟಿ ನೋಡೋಕೆ ಹೇಳಿದ್ರಂತೆ. ಅವರು ಫೋನ್ ಮಾಡಿದರು, ಸ್ಕೂಟಿ ಇದೆ ರೂಮ್ ಹತ್ರ ತೊಗೊಂಡು ಬಂದ್ಬಿಡ್ತೀನಿ ಅಂತ, ಪೃಥ್ವಿ ಬರೋ ತನಕ ಯೂಸ್ ಮಾಡಿ ಅಂದರು ಎಂದು ಅನುಪಮ ಹೇಳಿದರೆ, ಅಪ್ಪ ಒಳ್ಳೆ ಕೆಲಸ ಆಯಿತು, ಈಗ ಈ ಟ್ರಾಫಿಕಲ್ಲಿ ಬಸ್ ಹಿಡಿದು ಹೋಗೋದು ತಪ್ಪಿತು, ನಾನು ಫ್ರೆಶ್ ಅಪ್ ಆಗಿ ಬಂದು ಅನಿ ಅಣ್ಣಂಗೆ ಫೋನ್ ಮಾಡಿ ಕೇಳ್ತೀನಿ, ಅದರಲ್ಲೇ ಹೋಗೋಣ ಎಂದು ಹೇಳಿ ವಾಶ್ರೂಮ್ ಕಡೆ ಹೋದಳು ಅಂಶಿಕಾ. ಅನಿಕೇತ್ ಕೂಡ ಸ್ಕೂಟಿ ತಂದುಕೊಟ್ಟು ಕೀ ತಂದು ಕೊಟ್ಟು ಹೋಗಿದ್ದ. ಇಬ್ಬರು ರೆಡಿ ಆಗಿ ಫುಡ್ ಕಾರ್ನರ್ ಕಡೆ ಹೋದರು. ಎಷ್ಟು ದಿನ ಆಯಿತು ಅನು ಹೀಗೆ ಬಂದು ಎಂದಳು ಅಂಶಿಕಾ. ಇಬ್ಬರು ಸ್ಟಾಲ್ ಒಂದಕ್ಕೆ ಹೋಗಿ ನೂಡಲ್ಸ್ ಮತ್ತು ಗೋಬಿ ರೈಸ್ ಆರ್ಡರ್ ಮಾಡಿ ಕೂತರು ಅನು ಮತ್ತು ಅಂಶಿಕಾ. ಇನ್ನೇನು ಆರ್ಡರ್ ಕೈಗೆ ಬರಬೇಕು ಅಷ್ಟರಲ್ಲಿ ಹಿಂದಿನಿಂದ ಯಾರೋ ಜೋರು ಜೋರಾಗಿ ಮಾತಾಡ್ತಾ ಇರೋ ಶಬ್ದ ಕೇಳಿ ತಿರುಗಿ ನೋಡಿದ್ರು ಇಬ್ಬರು. ಅಲ್ಲಿ ರಿಷಿ ಮತ್ತು ಸುಭಾಷ್ ಫುಡ್ ಸ್ಟಾಲ್ ಒಂದರಲ್ಲಿ ಕೂತು ಜೋರಾಗಿ ಮಾತಾಡ್ತಾ ಇದ್ರು. ಇವರಿಬ್ಬರು ಎಲ್ಲೋ ಮೆತ್ತಗೆ ಮಾತಾಡಲ್ಲ ಎಂದುಕೊಂಡು ಒಂದು ನಿಮಿಷ ಬರ್ತೀನಿ ಎಂದು ಸ್ಟಾಲ್ ವೇಟರ್ಗೆ ಹೇಳಿ ಅವರಿಬ್ಬರು ಇದ್ದ ಜಾಗಕ್ಕೆ ಹೋದರು. ಸುಭಾಷ್ ಅನುನ ನೋಡಿ, ಅನು ನೀವಿಲ್ಲಿ ಎಂದ. ರಿಷಿ ಕೂಡ what A surprise ಅನು ಎಂದ. ನೀವಿಬ್ಬರು ಯಾಕಿಲ್ಲಿ ಗಲಾಟೆ ಮಾಡ್ತಾ ಇದ್ರಿ ಎಂದಳು ಅನು. ಗಲಾಟೆ ಏನಿಲ್ಲ ಅನು, ಆರ್ಡರ್ ಮಾಡಿ ಎಷ್ಟೊತ್ತಾಯಿತು, ಬಂದವ್ರಿಗೆಲ್ಲ ಕೊಡ್ತಾ ಇದ್ದಾನೆ, ನಮಗೆ ಲೇಟ್ ಮಾಡ್ತಾ ಇದ್ದಾನೆ, ಅದಕ್ಕೆ ಸರಿಯಾಗಿ ಜೋರು ಮಾಡ್ತಾ ಇದ್ದೀನಿ ಅಂತ ರಿಷಿ ಹೇಳ್ದ. ಪಾಪ ಅವ್ರು ನಮಗೆ ರುಚಿ ರುಚಿಯಾಗಿ ತಿಂಡಿ ಮಾಡಿಕೊಡ್ತಾರೆ, ಸ್ವಲ್ಪ ಲೇಟ್ ಆದರೆ ಏನಂತೆ, ತಾಳ್ಮೆ ಇರಬೇಕು, ಹಾಗೆಲ್ಲ ಬೈಬಾರ್ದು ಎಂದಳು ಅಂಶಿಕಾ. ಸುಭಾಷ್ ಮತ್ತು ರಿಷಿ ಮುಖ ಮುಖ ನೋಡ್ಕೊಳ್ತಾ ಇದ್ರು. ಅಂಶಿಕಾ ಪರಿಚಯ ಆಗದೆ, ಇವಳು ನನ್ನ ಬೆಸ್ಟ್ ಫ್ರೆಂಡ್, ನಾವಿಬ್ಬರು ಕಾಲೇಜ್ ಮೇಟ್ಸ್, ಈಗ ಜೊತೆಲೇ ಇರೋದು ಎಂದು ಅಂಶಿಕಾಳನ್ನು ಪರಿಚಯ ಮಾಡಿಸಿದಳು Anupama. Hi, nice to meet you, myself Subhash, Anu ಆಫೀಸ್ನಲ್ಲೇ work ಮಾಡೋದು ಆ್ಯಂಡ್ ಒಂದೇ ಟೀಮ್ ಎಂದ ಸುಭಾಷ್ ತನ್ನ ಪರಿಚಯ ಮಾಡ್ಕೊಳ್ತಾ. ಅನು ಫ್ರೆಂಡ್ ನಾವಿಬ್ಬರು ಜೊತೆಲೇ ಇರೋದು ಅಂತ ಹೇಳಿದ ಕೂಡಲೇ ಸ್ಟ್ರಿಂಗ್ ಸ್ನೇಕ್ ನೆನಪಾಗಿ, ಓಹೋ ಇವರು ಸ್ಟ್ರಿಂಗ್ ಸ್ನೇಕ್ ಅಲ್ವಾ ಅಂತ ಕೇಳಿದ್ದ. ಅನು ಅಂಶಿಕಾ ಸುಭಾಷ್ ನಗ್ತಾ, ಹ್ಞೂ ಅದು ನಾನೇ, ಸಾರಿ ಎಂದಳು ಅಂಶಿಕಾ. ಫ್ರೆಂಡ್ಶಿಪ್ಪಲ್ಲಿ ಈ ಥರ ತರಲೆ ತುಂಟಾಟ ಇದ್ರೇ ಚಂದ. ನಾನಂತೂ ಇವರನ್ನ ಅಂಶಿಕಾ ಅಂತ ಕರೆಯಲ್ಲಪ್ಪ, ನಾನು ಇವತ್ತಿಂದ ಇವರಿಗೆ ಸ್ಟ್ರಿಂಗ್ ಸ್ನೇಕ್ ಅಂತಾನೆ ಕರೆಯೋದು, ನಾನು ರಿಷಿ ಅಂತ, ಮಿಕ್ಕಿದ್ದೆಲ್ಲ ಸೇಮ್ ಎಂದ ರಿಷಿ ಶೇಕ್ ಹ್ಯಾಂಡ್ ಮಾಡುತ್ತಾ. ಅಷ್ಟರಲ್ಲಿ ರಿಷಿ ಸುಭಾಷ್ ಆರ್ಡರ್ ಮಾಡಿದ್ದನ್ನು ತಂದ ವೇಟರ್, ಏ ಇವರಿಬ್ರಿಗೂ ತಗೊಂಡ್ ಬಾ ಎಂದು ರಿಷಿ ಹೇಳಲು ಹೋದಾಗ, ಇಲ್ಲ ನಾವು ಆ ಸ್ಟಾಲಲ್ಲೇ ಆರ್ಡರ್ ಮಾಡಿದ್ದೀವಿ, ರೆಡಿ ಇದೆ ತಗೋತೀವಿ ಎಂದು ಹೊರಟವರಿಗೆ ನಾವು ಅಲ್ಲೇ ಬರ್ತೀವಿ ಎಂದು ಜೊತೆಯಾದರು ರಿಷಿ ಮತ್ತು ಸುಭಾಷ್. ದೀಪ್ ಒಬ್ಬ ಮಿಸ್ಸಿಂಗ್, ಅವನಿದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂದ ಸುಭಾಷ್. ಹೌದು, ನಿಮ್ಮ ಫ್ರೆಂಡ್ ಬಗ್ಗೆ ಅನು ಯಾವಾಗಲೂ ಹೇಳ್ತಾ ಇರ್ತಾರೆ, ಒಳ್ಳೆತನಕ್ಕೆ ಪ್ಯಾಂಟ್ ಶರ್ಟ್ ಆಗಿರೋ ಹಾಗೆ ಇದ್ದಾರಂತೆ, ಅಷ್ಟು ಒಳ್ಳೆಯವರ ನಿಮ್ಮ ಫ್ರೆಂಡು ಎಂದಳು ಅಂಶಿಕಾ. ಹೌದು ಸ್ಟ್ರಿಂಗ್ ಸ್ನೇಕ್, ನಮ್ಮ ಹುಡುಗ ಹಾಗೆ ಅವನ ಮನಸ್ಸಿನಲ್ಲಿ ಕಲ್ಮಶ ಅನ್ನೋದು ಒಂಚೂರೂ ಇಲ್ಲ, ಮಗು ಅಂತ ಮನಸ್ಸು. ನಮ್ಮ ದೀಪುನೂ ಹಾಗೆ ವೆರಿ ವೆರಿ ಇಂಟೆಲಿಜೆಂಟ್ ಎಂದ ರಿಷಿ ಗೆಳೆಯನ ಬಗ್ಗೆ ಹೆಮ್ಮೆ ಪಡುತ್ತಾ. ಅಬ್ಬೋ, ನೀವೆಲ್ಲ ಹೇಳ್ತಾ ಇರೋದು ನೋಡಿದ್ರೆ ನನಗೂ ಒಂದ್ಸಲ ಆ ನಡೆದಾಡೋ ಒಳ್ಳೆತನನ ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಿದೆ. ಹಾಗೆ ಅವರು ಪ್ರೀತಿಸ್ತಿರೋ ಅವ್ರ ಹುಡುಗಿ ಕೂಡ ಅವ್ರ ಕಣ್ಣಿಗೆ ಬೇಗ ಬೀಳಲಿ ಅಂದಳು ಅಂಶಿಕಾ. ಈ ವಿಷಯ ನಿಮಗೂ ಗೊತ್ತಾಯ್ತಾ ಆಗಲೇ ಎಂದ ಸುಭಾಷ್. ಹ್ಞೂ, ನಾನೇ ಹೇಳಿದ್ದು, ನಾವಿಬ್ಬರು ಹೀಗೆ ಎಲ್ಲವನ್ನೂ ಹೇಳ್ಕೊತೀವಿ, ಅದಕ್ಕೆ ಈ ವಿಷಯ ಕೂಡ ಹೇಳ್ದೆ ಎಂದಳು ಅನುಪಮ. ನಮ್ಮ ಒಳ್ಳೆ ಹುಡುಗನಿಗೆ ದೇವ್ರು ಒಳ್ಳೇದು ಮಾಡಿ ಅವನ ಬೆಳದಿಂಗಳ ಬಾಲೆನ ಅವನಿಗೆ ಸಿಗೋ ಹಾಗೆ ಮಾಡಿಬಿಟ್ರೆ ತಿರುಪತಿಗೆ ಬಂದು ನಮ್ಮ ಸುಭಾಷ್ಗೆ ಗುಂಡು ಹೊಡೆಸ್ಕೊಂಡು ಬರ್ತೀನಿ ಅಂದ ಸುಭಾಷ್. ರಿಷಿ ಮಾತು ಕೇಳಿದ ಸುಭಾಷ್, ಲೋ ದೀಪುಗೆ ಒಳ್ಳೇದಾಗಬೇಕು ಅನ್ನೋದು ನಮಗೂ ಇದೆ, ಆದರೆ ಹರಕೆ ಹೊತ್ಕೊಳ್ಳೋನು ನೀನು ತೀರ್ಸೋದು, ನಾನಾ? ನಿನಗ್ಯಾಕೋ ನನ್ನ ಕೂದಲು ಮೇಲೆ ಕಣ್ಣು ಎಂದ ಸುಭಾಷ್ ನಗುತ್ತಾ. ಅನು, ಸ್ಟ್ರಿಂಗ್ ಸ್ನೇಕ್ ಒಂದು ಸಾರಿ ಆಫೀಸಿಗೆ ಕರ್ಕೊಂಡು ಬಾ, ದೀಪುನ ಪರಿಚಯ ಮಾಡಿಸಿದಾಗ ಆಗುತ್ತೆ ಎಂದನು ರಿಷಿ. ಸರಿ, ಟೈಮ್ ಆಯಿತು, ನಾವಿನ್ನೂ ಹೊರಡ್ತೀವಿ, ನೀವು ಬೇಗ ರೂಮಿಗೆ ಹೋಗಿ ಎಂದು ಇಬ್ಬರಿಗೂ ಬಾಯ್ ಹೇಳಿ ಅನು ಮತ್ತು ಅಂಶಿಕಾ ಅಲ್ಲಿಂದ ಹೊರಟರು. ಇಬ್ಬರು ಹುಷಾರಾಗಿ ಮನೆಗೆ ಹೋಗಿ ಎಂದು ಹೇಳಿ ರಿಷಿ ಮತ್ತು ಸುಭಾಷ್ ಕೂಡ ಬಾಯ್ ಹೇಳಿ ತಾವು ಅಲ್ಲಿಂದ ಹೊರಟರು. ಭವೇಶ್ ಮನೆಗೆ ಬಂದಿದ್ದ. ವಸಿಷ್ಠ ಭಾರದ್ವಾಜ್ ಅವರ ಬಳಿ ಹಾಸ್ಪಿಟಲ್ ಪ್ರಾಜೆಕ್ಟ್ ಬಗ್ಗೆ ಮಾತನಾಡ್ತಾ ಹಾಗೆ ಅಂಶಿಕಾ ಹೇಳಿದ ಪ್ಲ್ಯಾನ್ ಬಗ್ಗೆ ವಿವರಿಸಿದ Bhavish. Wow, good idea Bhavi, ಆ ಹುಡುಗಿ ತುಂಬ ಒಳ್ಳೆ ಐಡಿಯಾ ಕೊಟ್ಟಿದ್ದಾಳೆ ನೋಡು. ಅದ್ರ ಪ್ರಕಾರ ನಾವು ಏಜೆನ್ಸಿಗಳಿಗೆ ಆಫರ್ ಕೊಟ್ಟರೆ ಖಂಡಿತ ಅವ್ರು ನಮ್ಮ ಕಂಪ್ನಿ ಜೊತೆ ಟೈ ಆಗ್ತಾರೆ, ನಮಗೆ ಈ ಪ್ಲ್ಯಾನ್ ವರ್ಕ್ ಆಗುತ್ತೆ, ಗೋ ಅಹೆಡ್ ಮಗ್ನೆ ಎಂದು ಭವಿಷ್ನನ್ನು ಹುರಿದುಂಬಿಸಿದರು. ಅಡುಗೆ ಮನೆಯಿಂದಲೇ ಇವರಿಬ್ಬರ ಮಾತುಗಳನ್ನು ಕೇಳಿಸ್ಕೊಳ್ತಿದ್ದ ಭವಿಷ್ ತಾಯಿ ಇಬ್ಬರ ಹತ್ರ ಬಂದು, ಇಬ್ಬರು ಊಟಕ್ಕೆ ಬನ್ನಿ, ನಿಮಗೆ ಆಫೀಸ್ ಬಗ್ಗೆ ಮಾತಾಡ್ತಾ ಕೂತ್ರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ ಅಲ್ವಾ ಎಂದು ಹೇಳಿ ಕೆಲಸದವರಿಗೆ ಊಟಕ್ಕೆ ರೆಡಿ ಮಾಡಲು ಹೇಳಿ ಇಬ್ಬರನ್ನು ಡೈನಿಂಗ್ ಟೇಬಲ್ ಬಳಿ ಕರೆತಂದರು. ಊಟ ಮಾಡುತ್ತಾ ವಸಿಷ್ಠ ಅವರು, ಭವಿ ಹೇಳೋದು ಮರ್ತಿದ್ದೆ ನೋಡು, ಈ ಸಂಡೆಗೆ ನಮ್ಮ ಎರಡೂ ಭಾರದ್ವಾಜ್ ಕನ್ಸ್ಟ್ರಕ್ಷನ್ಸ್ಗೆ ಭರ್ತಿ 25 ವರ್ಷ ಆಗುತ್ತೆ. ನಮ್ಮ ಎಂಪ್ಲಾಯೀಸ್ಗೆ ಬೋನಸ್ ಜೊತೆಗೆ ಸಿಲ್ವರ್ ಜುಬ್ಲಿ ಫಂಕ್ಷನ್ ಜೋರಾಗಿ ಮಾಡಬೇಕು ಎಂದರು. ವಾವ್, ಗುಡ್ ನ್ಯೂಸ್ ಡ್ಯಾಡ್, ನೋಡ್ತಾ ಇರಿ ಫಂಕ್ಷನ್ ಎಷ್ಟು ಗ್ರ್ಯಾಂಡಾಗಿ ಮಾಡ್ತೀನಿ ಅಂತ. ನಾಳೆನೇ 2 ಕಂಪನಿ ಮ್ಯಾನೇಜ್ಮೆಂಟ್ ಮೀಟಿಂಗ್ ಮಾಡಿ ಈವೆಂಟ್ ಬಗ್ಗೆ ಮಾತಾಡಿ ಒಳ್ಳೆ ಈವೆಂಟ್ ಮ್ಯಾನೇಜ್ಮೆಂಟ್ಗೆ ಪ್ರೋಗ್ರಾಮ್ ಆರ್ಗನೈಸ್ ಮಾಡೋಕ್ಕೆ ಹೇಳೋಣ. ನೀವು ಅಮ್ಮ ಫಂಕ್ಷನ್ ದಿನ ಬಂದು ನೋಡಿದ್ರೆ ಖುಷಿಯಾಗಿಬಿಡಬೇಕು, ನೋಡ್ತೀರಿ ಅಂದ ಭವಿಷ್. ಒಂದು ಸಣ್ಣ ರೂಮಲ್ಲಿ ಸಣ್ಣ ಸಣ್ಣ ಕೆಲಸಗಳಿಂದ ಶುರುವಾದ ಕಂಪನಿ ಅದು. ಆ ಕಂಪನಿ ಪ್ರತಿ ಮೆಟ್ಲಲ್ಲಿ ನನ್ನ ಬೆವರಿನ ಹನಿಗಳಿದ್ದಾವೆ. ಅಷ್ಟು ಕಷ್ಟಪಟ್ಟು ಕಟ್ಟಿದ ಕಂಪನಿ ತನ್ನದೇ ಆದ ಇನ್ನೊಂದು ಬ್ರಾಂಚ್ ಶುರು ಮಾಡಿದ್ದಲ್ಲದೆ ಎರಡೂ ಕಂಪನಿಗಳನ್ನು ಯಶಸ್ವಿಯಾಗಿ 25 ವರ್ಷ ಮುನ್ನಡೆಸ್ಕೊಂಡು ಬಂದಿರೋದು ಸಾಮಾನ್ಯವಾದ ಮಾತಲ್ಲ. ಹೆಜ್ಜೆ ಹೆಜ್ಜೆಗೂ ಎಷ್ಟೇ ಕಷ್ಟ, ಅಡೆತಡೆಗಳು, ಕಾಂಪಿಟೇಷನ್ಸ್ ಇದ್ದರೂ ಎಲ್ಲವನ್ನು ಮೆಟ್ಟಿ ನಿಂತು ಈಗ ಬೃಹತ್ ಆಲದ ಮರವಾಗಿ ಬೆಳೆದು ನಿಂತಿರೋದು ನೋಡಿದ್ರೆ ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ ಭವಿ? ನೀನು ಕೂಡ ಹಾಗೆ ಕಂಪ್ನಿನ ನನ್ನ ಹಾಗೆ ಮುನ್ನಡೆಸ್ಕೊಂಡು ಹೋಗಬೇಕು. ನೀನು ಬುದ್ಧಿವಂತ, ಫಾರಿನಲ್ಲಿ ಓದಿ ಬಂದಿರೋನು. ಈ ಕಂಪನಿನ ನನ್ನ ಹಾಗೆ ಅಲ್ಲ, ನನಗಿಂತ ಇನ್ನೂ ತುಂಬ ಚೆನ್ನಾಗಿ ಇನ್ನೂ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತೀಯಾ ಅನ್ನೋ ಭರವಸೆ ನನಗಿದೆ ಎಂದರು ವಸಿಷ್ಠ ಭಾರದ್ವಾಜ್.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.